ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಈ ಕಥೆಯನ್ನು ಕೇಳೋದಕ್ಕಿಂತ ಮುಂಚೆ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾನು ಇವತ್ತಿನ ಒಂದು ಸಂಚಿಕೆಯಲ್ಲಿ ಮೇಡಂ ಕಾಮ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುತ್ತೇನೆ. ನಾವು ಮೇಡಂ ಕಾಮ ಅವರ ಬಗ್ಗೆ ಚಿಕ್ಕವರಿದ್ದಾಗಲೇ ಕೇಳಿದ್ದೇವೆ, ಆದರೆ ಇವಾಗ ಮತ್ತೆ ಆ ಒಂದು ನೆನಪುಗಳನ್ನು ಮೆಲುಕು ಹಾಕುವ ಸಲುವಾಗಿ ನಿಮ್ಮ ಮುಂದೆ ತಂದಿದ್ದೇನೆ. ವ್ಯಕ್ತಿ ಪರಿಚಯ ಪತ್ರಿಕಾ ಅಂಕಣದಿಂದ ಬೆಳೆದು ಬಂದ ಸಾಹಿತ್ಯ ಪ್ರಕಾರವಾಗಿದೆ. ಸಾಸುವೆ ಕಾಳಿನಲ್ಲಿಯೇ ಸರ್ವಸ್ವ ಚಿತ್ರಿಸುವ ಸಾಹಸ ಇದರ ಪ್ರಮುಖ ಲಕ್ಷಣ. ಇಲ್ಲಿ ಚಿತ್ರಿತವಾಗಿರುವ ಮೇಡಂ ಕಾಮ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ ದಿಟ್ಟ ಮಹಿಳೆ. ಭಾರತ ಸ್ವಾತಂತ್ರ್ಯಕ್ಕಾಗಿ ಅವಳು ಮಾಡಿದ ಸಾಹಸ, ಚಟುವಟಿಕೆ, ಭಾಷಣ ಮತ್ತು ಬರಹಗಳು ವಿಶ್ವ ಸಮುದಾಯದಲ್ಲಿ ಸಹಾನುಭೂತಿ ಪಡೆದಿವೆ. ದೇಶಕ್ಕಾಗಿ ಮೀಸಲಾದ ಬದುಕು ಮೇಡಂ ಕಾಮ ಅವರದ್ದು. ಭಾರತ ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನೈಜ ಭೂಮಿಕೆ ಕಿತ್ತೂರು ಚೆನ್ನಮ್ಮನ ಸಾಹಸ. ಅದು ವಿದ್ಯುಕ್ತವಾಗಿ ಉದ್ಘಾಟನೆಯಾದದ್ದು ಸಾವಿರದ ಎಂಟುನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೊಂಬತ್ತರಂದು. ಸ್ವಾತಂತ್ರ್ಯ ಸೇನಾನಿ ಮಂಗಲ ಪಾಂಡೆ ಬ್ರಿಟಿಷ್ ಸಾರ್ಜೆಂಟನಿಗೆ ಗುಂಡಿಟ್ಟ ದಿನ. ಸ್ವಾತಂತ್ರ್ಯದ ಕಿಚ್ಚನ್ನ ವೀರೋಚಿತವಾಗಿ ಹೊತ್ತಿಸಿದ ಈ ರಣಯಜ್ಞಕ್ಕೆ ಆಹುತಿಯಾದವರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹಾಗೂ ಬಹದ್ದೂರ್ ಶಾ, ಹಾಗೆ ಕನ್ವರ್ ಸಿಂಗ್ ಮತ್ತು ತಾತ್ಯಾ ಟೋಪಿ ಮೊದಲಾದ ಅಸಂಖ್ಯಾತ ವೀರರು. ಸಾವಿರಾರು ತಾಯಂದಿರು ತಮ್ಮ ಮಕ್ಕಳನ್ನ ದೇಶಕ್ಕಾಗಿ ಬಲಿ ನೀಡಿದರು. ಅನೇಕ ಮುತ್ತೈದೆಯರು ಮಂಗಳಮಯ ತಾಳಿಯನ್ನ ಮುತ್ತುಗಳನ್ನೇ ನಾಡಿಗಾಗಿ ಅರ್ಪಿಸಿದರು. ಈ ಕ್ರಾಂತಿ ಪಥ ಇತಿಹಾಸದುದ್ದಕ್ಕೂ ಹರಿದು ಬಂದಿದೆ. ಸಹಸ್ರ ಸಹಸ್ರ ಜನರ ಪ್ರಾಣತ್ಯಾಗದಲ್ಲಿ, ಲಕ್ಷಾಂತರ ಜನರ ಯಾತನೆಯಲ್ಲಿ, ದಟ್ಟ ದಾರಿದ್ರ್ಯದ ಮಧ್ಯದಲ್ಲಿ ಸ್ವಾತಂತ್ರ್ಯದ ಗುಲಾಬಿ ಅರಳಿದುದು ಇಲ್ಲಿಯ ವಿಶೇಷ. ನಮ್ಮೀ ದೇಶಕ್ಕಾಗಿ ನೋವುಂಡ ಭೋಗಭಾಗ್ಯಗಳನ್ನು ತ್ಯಜಿಸಿ ಪರದೇಶದಲ್ಲಿ ಏಕಾಂಗಿಯಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಧೀಮಂತ ಮಹಿಳೆ ಮೇಡಂ ಕಾಮ ಅವರು. ಮೇಡಂ ಕಾಮ ಅವರು ಸಾವಿರದ ಎಂಟುನೂರ ಅರವತ್ತೊಂದು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಮುಂಬೈನ ಪಾರ್ಸಿ ಕುಟುಂಬವೊಂದರಲ್ಲಿ ಜನಿಸಿದರು. ತಂದೆ ಸೊಹರ್ಬ್ ಜಿ, ತಾಯಿ ಮೇಡಂ ಸೊಹರ್ಬ್. ಅಗರ್ಭ ಶ್ರೀಮಂತ ಕುಟುಂಬ. ಅವರು ಮಗಳನ್ನ ಮುದ್ದಿನಿಂದ ಬೆಳೆಸಿದ್ದರು. ಮುಂಬೈನ ಅಲೆಕ್ಸಾಂಡ್ರಿ ಪಾರ್ಸಿ ಬಾಲಕಿಯರ ಶಾಲೆಗೆ ಸೇರಿದ್ದಳು. ತಂದೆ ತಾಯಿಯ ಪ್ರೀತಿಯ ಮುನ್ನಿ ತುಂಬಾ ಪ್ರತಿಭಾವಂತೆಯಾಗಿದ್ದಳು. ಹಾಗೆ ಪಾಠ ಓದದೆ ಅಂದಿನ ಬರಹ ಅಂದೇ ಮುಗಿಸದೆ ಊಟ ಮಾಡುತ್ತಿರಲಿಲ್ಲ. ತರಗತಿಯಲ್ಲಿ ತಾನೇ ಮುಂದಿರಬೇಕೆಂಬ ಆಸೆ. ಅವಳದು ಶಿಸ್ತುಬದ್ಧವಾದ ಜೀವನ. ಆದುದರಿಂದ ಎಲ್ಲ ಗುರುಗಳಿಗೂ ಅವಳು ತುಂಬಾ ಅಚ್ಚುಮೆಚ್ಚಾಗಿದ್ದಳು.
ದೇಶ, ಸ್ವಾತಂತ್ರ್ಯ ಮತ್ತು ಹೋರಾಟದ ಬಗ್ಗೆ ಎಲ್ಲಿಲ್ಲದ ಉತ್ಸಾಹ, ಪಾರತಂತ್ರ್ಯದ ಬಲೆ ಕತ್ತರಿಸುವ ಆಸೆ, ಅದಕ್ಕಾಗಿ ಹೋರಾಟ ಅನಿವಾರ್ಯವೆಂಬ ನಿರ್ಧಾರ. ದೇಶಕ್ಕಾಗಿ ಜೀವ ತೆತ್ತವರ ಬಗ್ಗೆ ತುಂಬಾ ಗೌರವವನ್ನ ಹೊಂದಿದ್ದರು. ಹಾಗೆ ದುಡಿದವರ ಬಗ್ಗೆ ಅಪಾರ ಅಭಿಮಾನ. ಇದು ಆ ಕಾಲಕ್ಕೆ ಅಸಹಜವಾದ ನಡವಳಿಕೆಯಾಗಿತ್ತು. ಇದೇ ಅವರ ತಂದೆ ತಾಯಿಗೆ ಒಂದು ತಲೆನೋವಾಗಿತ್ತು. ಮಗಳು ರಾಜಕೀಯ ಹೋರಾಟಕ್ಕೆ ಬಲಿಯಾಗಿ ತನ್ನ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳುತ್ತಾಳೆ ಎಂಬ ಆತಂಕ. ಆ ಒಂದು ನಡವಳಿಕೆಯಿಂದ ಅವಳನ್ನ ದೂರವಿರಿಸಲು ಮದುವೆ ಪ್ರಯತ್ನ ಮಾಡುತ್ತಾರೆ. ಸಾವಿರದ ಎಂಟುನೂರ ಎಂಬತ್ತೈದು ಆಗಸ್ಟ್ ಎರಡರಂದು ಪ್ರಸಿದ್ಧ ತರುಣ ವಕೀಲ ರುಸ್ತುಂ ಕೆ ಆರ್ ಅವರೊಂದಿಗೆ ಮೇಡಂ ಕಾಮ ಅವಳ ವಿವಾಹವಾಗುತ್ತದೆ. ಮೇಡಂ ಕಾಮ ಅವರ ಗಂಡ ಸುಂದರ ಮತ್ತು ಶ್ರೀಮಂತ ಮತ್ತು ವಿದ್ಯಾವಂತ ವ್ಯಕ್ತಿಯಾಗಿರುತ್ತಾರೆ. ಆದರೆ ಇಂಗ್ಲೆಂಡೇ ಸ್ವರ್ಗ, ಇಂಗ್ಲಿಶಿನವರೇ ಸುಧಾರಿಸಿದವರು, ಅವರ ಆಳ್ವಿಕೆ ತುಂಬಾ ಚೆನ್ನಾಗಿರುತ್ತದೆ, ಹಾಗೆ ಭಾರತೀಯರ ಉದ್ಧಾರ ಎಂದು ನಂಬಿದ್ದರು. ಆದುದರಿಂದ ಮೇಡಂ ಕಾಮ ಅವರಿಗೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸದಂತೆ ನಿರ್ಬಂಧವನ್ನ ಹೇರಿದ್ದರು. ಆದರೆ ಮೇಡಂ ಕಾಮ ಅವರು ಇದಕ್ಕೆ ವ್ಯತಿರಿಕ್ತ. ಈ ಕಟ್ಟಳೆಯನ್ನ ಅವಳು ಗಂಭೀರವಾಗಿ ಪರಿಗಣಿಸಲಿಲ್ಲ. ಭಾರತವನ್ನ ದಾಸ್ಯದಿಂದ ಮುಕ್ತ ಮಾಡುವುದೇ ಅವಳ ಒಂದು ಉದ್ದೇಶವಾಗಿತ್ತು. ಹೀಗಾಗಿ ಮನೆಯಲ್ಲಿಯೇ ಭಿನ್ನಾಭಿಪ್ರಾಯ. ಸತಿ ಭಾರತೀಯರ ಪರ, ಪತಿ ಬ್ರಿಟಿಷರ ಪರ. ಈ ಒಡಕಿನ ಕಿಡಿ ಸಂಸಾರಕ್ಕೂ ತಗುಲಿತು. ಅಷ್ಟರಲ್ಲೇ ಪ್ಲೇಗ್ ರೋಗ ಮುಂಬೈಗೆ ದಾಳಿ ಇಟ್ಟಿತು. ಸಾವು ನೋವು ಅಪಾರವಾಗಿ ಕಾಣಿಸತೊಡಗಿತು. ಕಾಮಳ ಮನ ತುಂಬಾ ನೊಂದಿತ್ತು. ರೋಗಿಗಳ ಆರೈಕೆಗೆ ಜನರನ್ನ ಸಂಘಟಿಸಿದಳು. ತಾನು ಹಗಲಿರುಳು ರೋಗಿಗಳ ಸೇವೆಯನ್ನ ಮಾಡುತ್ತಾಳೆ. ಸಾವಿರಾರು ಜನರ ಪ್ರಾಣವನ್ನ ಕಾಪಾಡುತ್ತಾಳೆ. ದುರ್ದೈವದಿಂದ ಇವಳಿಗೂ ಆ ರೋಗ ತಗುಲುತ್ತದೆ. ಅದೃಷ್ಟವೋ ಆರೈಕೆಯೋ ಇವಳು ಅದರಿಂದ ಬದುಕುಳಿಯುತ್ತಾಳೆ. ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಆರೋಗ್ಯ ತಪಾಸಣೆಗಾಗಿ ಸಾವಿರದ ಒಂಬೈನೂರ ಎರಡರಲ್ಲಿ ಲಂಡನ್ನಿಗೆ ಹೋಗುತ್ತಾಳೆ. ಶಸ್ತ್ರಚಿಕಿತ್ಸೆಯ ನಂತರ ಮತ್ತೆ ಮೊದಲಿನಂತಾಗುತ್ತಾಳೆ. ಅದೇ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸೇನಾನಿಗಳಾದ ದಾದಾಬಾಯಿ ನವರೋಜಿ ಮತ್ತು ವೀರ ಸಾವರ್ಕರ್ ಮೊದಲಾದ ಚಳುವಳಿಕಾರರ ಸಂಪರ್ಕವನ್ನ ಲಂಡನ್ನಿನಲ್ಲಿಯೇ ಪಡೆಯುತ್ತಾಳೆ. ಸಿಂಹದ ಗುಹೆಯಲ್ಲಿಯೇ ನಿಂತು ಅದರೊಂದಿಗೆ ಹೋರಾಡುವ ದಿಟ್ಟತನ, ಇಂಗ್ಲೆಂಡ್ ಜನತೆಗೆ ಪತ್ರಿಕೆ, ಭಾಷಣದ ಮೂಲಕ ಸ್ವಾತಂತ್ರ್ಯದ ಕೂಗನ್ನ ಕೇಳಿಸುತ್ತಾಳೆ. ಬ್ರಿಟಿಷರ ದಬ್ಬಾಳಿಕೆಯನ್ನ ವಿವರಿಸುತ್ತಾಳೆ. ಇಂಗ್ಲೆಂಡ್ ಸರ್ಕಾರ ಕೈ ಕೈ ಹಿಚಕಿಕೊಳ್ಳುತ್ತದೆ. ಆಗ ಸಾವಿರದ ಒಂಬೈನೂರ ಏಳು ಆಗಸ್ಟ್ ಮೊದಲ ವಾರ ಜರ್ಮನಿಯ ಸ್ಟುಟ್ಗಾರ್ಟ್ನಲ್ಲಿ ಅಂತಾರಾಷ್ಟ್ರೀಯ ಸಮಾಜವಾದಿ ಸಮ್ಮೇಳನ ನಡೆಯುತ್ತಿತ್ತು. ವಿಶ್ವದ ಮೂಲೆ ಮೂಲೆಗಳಿಂದ ಸಹಸ್ರಾರು ಪ್ರತಿನಿಧಿಗಳು ಆಗಮಿಸಿದ್ದರು. ಅದರಲ್ಲಿ ಮೇಡಂ ಕಾಮ ಅವರು ಕೂಡ ಭಾಗವಹಿಸಿದ್ದರು. ಅಧ್ಯಕ್ಷರು ಭಾರತದ ಹೆಸರನ್ನ ಹೇಳುತ್ತಲೇ ವರ್ಣರಂಜಿತ ಸೀರೆಯನ್ನುಟ್ಟು ಸುಂದರ ತರುಣಿ ಗಂಭೀರವಾಗಿ ಹೆಜ್ಜೆ ಹಾಕುತ್ತಾ ವೇದಿಕೆಯನ್ನು ಹತ್ತಿದಳು. ಅವಳ ಭಾವಾವೇಶದ ಮುಖ ಗಮನಿಸುತ್ತಲೇ ಸಭೆ ಒಂದು ಕ್ಷಣ ಸ್ತಬ್ಧವಾಯಿತು.
ಸಮಾಜವಾದದ ಬಗ್ಗೆ ಭಾಷಣವನ್ನ ಎಲ್ಲರೂ ನಿರೀಕ್ಷಿಸುತ್ತಿದ್ದರು. ಆದರೆ ಅವಳು ಬ್ರಿಟಿಷರ ಕಾಲಡಿಯಲ್ಲಿ ಭಾರತದ ಯಾತನೆಯನ್ನ ಕಣ್ಣಿಗೆ ಕಟ್ಟುವಂತೆ ನಿರೂಪಿಸಿದಳು. ವರುಷಕ್ಕೆ ಮೂರುವರೆ ಕೋಟಿ ಪೌಂಡುಗಳಷ್ಟು ಇಂಗ್ಲೆಂಡ್ ಕೊಳ್ಳೆ ಹೊಡೆಯುತ್ತಿದೆ, ಸುಲಿಗೆ ಮತ್ತು ಶೋಷಣೆಯಿಂದ ಕೊಬ್ಬುತ್ತಿದೆ ಎಂಬುದನ್ನ ಮನಮುಟ್ಟುವಂತೆ ಬಿಂಬಿಸಿದಳು. ಇದ್ದಕ್ಕಿದ್ದಂತೆ ಧ್ವಜವೊಂದನ್ನ ಎತ್ತಿ ಹಿಡಿದು, ಇದು ಭಾರತದ ಸಂಕೇತ, ಭಾರತೀಯರ ಸ್ವಾಭಿಮಾನದ ಪ್ರತೀಕ, ಕಡುಬಡತನದ ಮಧ್ಯದಲ್ಲೂ ಇದು ಜೀವ ತೆಳೆದಿದೆ. ಈ ಧ್ವಜಕ್ಕಾಗಿ ಸಾವಿರಾರು ಜನ ರಕ್ತ ತರ್ಪಣ ಮಾಡಿ ಇದನ್ನ ಪುನೀತಗೊಳಿಸಿದ್ದಾರೆ. ಎಲ್ಲರೂ ಎದ್ದು ನಿಂತು ಈ ಪವಿತ್ರ ಧ್ವಜಕ್ಕೆ ವಂದಿಸಬೇಕು ಎಂಬ ಸಿಂಹಗರ್ಜನೆಗೆ ಸಭೆಗೆ ಸಭೆಯೇ ಎದ್ದು ನಿಂತು ಗೌರವವನ್ನ ಅರ್ಪಿಸಿತು. ಎಲ್ಲರೂ ಒಮ್ಮೆ ಮೂಕವಿಸ್ಮಿತರಾದರು. ಇದು ಕೇವಲ ಬಟ್ಟೆಯಲ್ಲ, ಭಾರತೀಯರ ಬದುಕಿನ ಬಟ್ಟೆ. ಮಾನವ ಜನಾಂಗದ ಐದನೇ ಒಂದು ಭಾಗ ದಾಸ್ಯದಲ್ಲಿ ನರಳುತ್ತಿದೆ. ಈ ನಾಡಿನ ಸ್ವಾತಂತ್ರ್ಯಕ್ಕಾಗಿ ಸಹಕರಿಸಿ ಎಂದಾಗ ಆ ಸಭೆಯು ಭಾರೀ ಚಪ್ಪಾಳೆಯನ್ನ ಸುರಿಸಿ ಬೆಂಬಲವನ್ನ ಸೂಚಿಸಿತು. ಈ ಸುದ್ದಿ ಕೇಳಿದ ಬ್ರಿಟಿಷ್ ಸರ್ಕಾರ ಕೆಂಡಾಮಂಡಲವಾಯಿತು. ಅವಳು ಲಂಡನ್ ಬಿಟ್ಟು ಹೊರಡುವಂತೆ ಬೆದರಿಕೆಯನ್ನ ಹಾಕಿತು. ಹಾಗೆ ಕೊಲ್ಲುವ ಪ್ರಯತ್ನ ಕೂಡ ನಡೆಯುತ್ತದೆ. ಆಗ ಆಕೆಯು ಗುಟ್ಟಾಗಿ ಇಂಗ್ಲಿಷ್ ಕಡಲ್ಗಾಲುವೆಯನ್ನ ದಾಟಿ ಫ್ರಾನ್ಸಿಗೆ ಹೋಗುತ್ತಾಳೆ. ಆಕೆಯ ಮನೆಯೇ ಕ್ರಾಂತಿಕಾರಿಗಳ ರಹಸ್ಯ ತಾಣವಾಗಿತ್ತು. ಭಾರತದ ಸೇನಾಧಿಪತಿ ಬಾಪಟ್, ಸ್ವಾತಂತ್ರ್ಯ ಸೇನಾನಿ ಪ್ರೇಮಚಂದ್ರ ದಾಸ್, ರಷ್ಯಾದ ಕ್ರಾಂತಿಪುರುಷ ಲೆನಿನ್ ಮುಂತಾದವರು ಭೇಟಿ ನೀಡುತ್ತಿದ್ದರು. ರಷ್ಯಾ, ಈಜಿಪ್ಟ್, ಜರ್ಮನಿ ಮುಂತಾದ ದೇಶಗಳ ರಾಷ್ಟ್ರೀಯವಾದಿಗಳ ಸಂಪರ್ಕವನ್ನ ಇವಳು ಹೊಂದಿದ್ದಳು. ಭಾರತದ ಸ್ವಾತಂತ್ರ್ಯಕ್ಕಾಗಿ ವಿಶ್ವದಾದ್ಯಂತ ಅಭಿಪ್ರಾಯವನ್ನ ರೂಪಿಸಿದ್ದಳು. ಭಾರತೀಯರಿಗೆ ಕ್ರಿಸ್ಮಸ್ ಉಡುಗೊರೆ ನೆಪದಲ್ಲಿ ಮಕ್ಕಳಿಗೆ ಆಟಿಕೆ ಕಳಿಸುವ ಸೋಗಿನಲ್ಲಿ ಹೋರಾಟಗಾರರಿಗೆ ಪಿಸ್ತೂಲು, ಹಣ, ಬಾಂಬು ತಯಾರಿಸುವ ಸಾಹಿತ್ಯವನ್ನ ನೀಡುತ್ತಿದ್ದಳು. ಅವರ ಕುಟುಂಬಕ್ಕೆ ಧನ ಸಹಾಯ ಮಾಡುತ್ತಿದ್ದಳು. ಆದ್ದರಿಂದ ಭಯಬಿದ್ದ ಬ್ರಿಟನ್ ಸರ್ಕಾರವು ಮೇಡಂ ಕಾಮಳನ್ನ ಭಾರತಕ್ಕೆ ಕಳಿಸಬೇಕೆಂದು ಫ್ರಾನ್ಸಿಗೆ ಕೇಳಿಕೊಳ್ಳುತ್ತದೆ. ಫ್ರೆಂಚ್ ಸರ್ಕಾರ ಅದನ್ನ ತಿರಸ್ಕರಿಸಿತು. ಆಗ ಅವಳಿಗೆ ಭಾರತ ಪ್ರವೇಶವನ್ನ ನಿಷೇಧಿಸಿತು. ಕ್ರಾಂತಿಕಾರಿಗಳು ನಡೆಸುತ್ತಿದ್ದ ವಂದೇ ಮಾತರಂ, ಮದನ ತಲವಾರ ಪತ್ರಿಕೆಗಳ ಪ್ರಕಟಣೆಗಳ ಜವಾಬ್ದಾರಿಯನ್ನ ಇವಳು ಹೊರುತ್ತಾಳೆ. ಸ್ವಾತಂತ್ರ್ಯ ಕಳೆದುಕೊಂಡರೆ ಸದಾಚಾರ ಕಳೆದುಕೊಂಡಂತೆ, ದಬ್ಬಾಳಿಕೆ ವಿರೋಧಿಸಿದರೆ ದೇವರ ಅಪ್ಪಣೆ ಪಾಲಿಸಿದಂತೆ ಎಂದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪ್ರೇರೇಪಿಸಿದಳು. ಸರ್ಕಾರದ ಹದ್ದಿನ ಕಣ್ಣು ತಪ್ಪಿಸಿ ಬ್ರಿಟಿಷರ ವಿರುದ್ಧ ಜನರನ್ನ ಎತ್ತಿಕಟ್ಟಿದಳು. ಯುರೋಪ್ ಮತ್ತು ಅಮೆರಿಕ ಸುತ್ತಿ ಇಂಗ್ಲಿಷ್ ಸಾಮ್ರಾಜ್ಯದ ವಿರುದ್ಧ ಅಭಿಪ್ರಾಯವನ್ನ ನಿರೂಪಿಸಿದಳು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮೊದಲನೆಯ ಪ್ರಪಂಚದ ಮಹಾಯುದ್ಧ ಪ್ರಾರಂಭವಾಯಿತು.
ಫ್ರಾನ್ಸಿನ ಮಾರ್ಸೇಜ್ ನಗರಕ್ಕೆ ಭಾರತೀಯರಿದ್ದ ಇಂಗ್ಲಿಷ್ ಸೇನೆ ಬರುತ್ತದೆ. ಮೇಡಂ ಕಾಮ ಅವರು ಸೈನಿಕ ಶಿಬಿರಗಳಿಗೆ ಹೋಗಿ ಬ್ರಿಟಿಷರು ನಿಮ್ಮ ತಾಯಿಯನ್ನ ಸೆರೆಮನೆಯಲ್ಲಿಟ್ಟಿದ್ದಾರೆ, ಅವರಿಗಾಗಿ ನೀವು ಯುದ್ಧ ಮಾಡುತ್ತೀರಾ ಎಂದು ಪ್ರಚೋದಿಸಿದಳು. ಆದ ಕಾರಣ ಇತ್ತೀಚೆಗೆ ಇಂಗ್ಲೆಂಡಿನ ಮಿತ್ರರಾಷ್ಟ್ರವಾಗಿದ್ದ ಫ್ರಾನ್ಸ್ ಸರ್ಕಾರವು ಅವಳನ್ನ ಬಂಧಿಸುತ್ತದೆ. ಯುದ್ಧದ ನಂತರ ಅವಳನ್ನ ಬಿಡುಗಡೆ ಮಾಡಿತು. ರಾಷ್ಟ್ರದ ಪ್ರಗತಿಯಲ್ಲಿ ಸ್ತ್ರೀಯರದ್ದು ಮಹತ್ವದ ಪಾತ್ರವಿದೆ. ಎಲ್ಲ ಕಷ್ಟ, ಸುಖ ಮತ್ತು ಜವಾಬ್ದಾರಿಗಳನ್ನ ಹೆಂಗಸರು ಹಂಚಿಕೊಳ್ಳಬೇಕೆಂದು ಪ್ರತಿಪಾದಿಸಿದಳು. ಈಜಿಪ್ಟಿನ ಒಂದು ಸಭೆಯಲ್ಲಿ ದೇಶದ ಅರ್ಧ ಭಾಗ ಮಾತ್ರ ನೋಡುತ್ತಿದ್ದೇನೆ, ಇನ್ನರ್ಧ ಭಾಗ ಸಭೆಯಲ್ಲಿ ಭಾಗವಹಿಸಿಲ್ಲ ಏಕೆ ಎಂದು ಗಂಡಸರನ್ನ ಗಂಭೀರವಾಗಿ ಪ್ರಶ್ನೆ ಮಾಡಿದಳು. ಸುಮಾರು ಮೂರು ದಶಕಗಳಿಗೂ ಹೆಚ್ಚು ಕಾಲ ಪರದೇಶದಲ್ಲಿದ್ದುಕೊಂಡು ದೇಶದ ಸ್ವಾತಂತ್ರ್ಯಕ್ಕಾಗಿ ವಿಶ್ವದ ಸಹಾನುಭೂತಿ ಗಳಿಸಿದವಳು. ಇದು ಅವಳ ಅತ್ಯಂತ ಮಹತ್ವದ ಕಾರ್ಯವಾಗಿದೆ. ಮೇಡಂ ಕಾಮ ಅವರು ತನ್ನ ಕೊನೆಯ ದಿನಗಳನ್ನು ತಾಯಿನಾಡಿನಲ್ಲಿ ಕಳೆಯಬೇಕೆಂದು ಬಯಸಿದ್ದಳು. ಆಗ ಅವಳಿಗೆ ಇನ್ನು ಎಪ್ಪತ್ನಾಲ್ಕು ವರ್ಷ. ಆಂಗ್ಲ ಸರ್ಕಾರ ಕೆಲವು ನಿರ್ಬಂಧನೆಗಳೊಂದಿಗೆ ಒಪ್ಪಿಗೆಯನ್ನ ಸೂಚಿಸುತ್ತದೆ. ಭಾರತಕ್ಕೆ ಬರುತ್ತಿದ್ದಂತೆ ಅನಾರೋಗ್ಯದಿಂದ ಮುಂಬೈ ಆಸ್ಪತ್ರೆಗೆ ಸೇರುತ್ತಾಳೆ. ಸಾವಿರದ ಒಂಬೈನೂರ ಮೂವತ್ತಾರು ಆಗಸ್ಟ್ ಹದಿಮೂರರಂದು ಭಾರತದ ಮಣ್ಣಿನಲ್ಲಿ ತನ್ನ ಜೀವವನ್ನ ಬಿಡುತ್ತಾಳೆ. ಸ್ವಾತಂತ್ರ್ಯ ದಾರಿಯಲ್ಲಿ ಅವಳಿಟ್ಟ ಹೆಜ್ಜೆ ದೀಪದ ಹೆಜ್ಜೆಯಾಗುತ್ತದೆ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ವ್ಯಕ್ತಿಗಳಲ್ಲಿ ಮೇಡಂ ಕಾಮ ಅವರು ಒಬ್ಬರಾಗಿದ್ದಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟವರಲ್ಲಿ ಗಂಡು ಮಕ್ಕಳ ಪ್ರಾಮುಖ್ಯತೆ ಎಷ್ಟಿದೆಯೋ ಅಷ್ಟೇ ಪ್ರಾಮುಖ್ಯತೆ ಹೆಣ್ಣು ಮಕ್ಕಳದ್ದು ಇದೆ ಎಂಬುದಕ್ಕೆ ಮೇಡಂ ಕಾಮ ಅವರು ಒಂದು ಉದಾಹರಣೆಯಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದಂತಹ ಮೇಡಂ ಕಾಮ ಅವರ ಒಂದು ಸಾಹಸ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಹಾಗೂ ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಬೇರೊಂದು ಕಥೆಯೊಂದಿಗೆ ಭೇಟಿಯಾಗುತ್ತೆ.